Hey guys, welcome back to new vlog. Last vlog ಅಲ್ಲಿ ನೋಡಿದ್ರಿ, ನಮ್ಮಮ್ಮ ರಾತ್ರಿ ಚಿಕನ್ ಚಾಪ್ಸ್ ಮಾಡಿದ್ರು ಗೈಸ್. ಇವತ್ತು ಅದು ಚಿಕನ್ ಚಾಪ್ಸ್ ಜೊತೆಗೆ ಒಂದು 3 ಚಪಾತಿ ಬೇರೆ ಮಾಡಿಕೊಟ್ಟಿದ್ರು. ಸೊ ಇವತ್ತು ಇವಾಗಲೂ ಅಷ್ಟೇ ತಿಂಡಿ ಈಗ ನಮ್ಮಮ್ಮ ಈಗ ಚಪಾತಿ ಮಾಡೋರೆ, ಚಪಾತಿ ಜೊತೆಗೆ ಚಿಕನ್ ಚಾಪ್ಸು. ಬನ್ನಿ ಈಗ ಹೋಗಿ ಬ್ಯಾಟಿಂಗ್ ಮಾಡೋಣ. ತಿಂಡಿ ಮಾಡೋದಲ್ಲ, ಬ್ಯಾಟಿಂಗ್ ಮಾಡೋಣ. ಆಯಿಲ್ ಲೆಸ್ ತಾನೆ ನನಗೆ? Guys, oil less. ಅಮ್ಮ, ಇದು ಒಂದು ಪೀಸ್ ಈರುಳ್ಳಿ ಕೊಡ್ತೀಯಾ? ಗೈಸ್, ಆ್ಯಕ್ಚುಲಿ ಇವಾಗ ಮತ್ತೆ ಈಗ ಸಿಟಿ ಕಡೆಗೆ ಈಗ ಹೋಗ್ಬಿಟ್ಟು ಈಗ ಬರಬೇಕು. ಇದು ನೆನ್ನೆ ಪಾತ್ರೆ ಅಂಗಡಿಗೆ ಹೋಗಿದ್ವಲ್ಲ, ಅಲ್ಲಿ ಒಂದು ನಮ್ಮಮ್ಮ ಒಂದು ಪಾತ್ರೆ ಇದು ತಗೊಂಡು ಬಂದವ್ರೆ. ಆದರೆ ಏನಾಗೈತೆ ಅಂದರೆ ಇದೇ ಸೇಮ್ ಸೈಜು ನಮ್ಮ ಮನೇಲಿ ಐತೆ, ಆಯಿತಾ? ಅದಕ್ಕೆ ಈಗ ಹೋಗಿ ಇದನ್ನ ಕೊಟ್ಬಿಟ್ಟು ಬರೋಣ ಅಂತ ವಾಪಸ್ಸು. ಸೊ ನನ್ನ ಜೊತೆಗೆ ನಮ್ಮ ಲವನ್ನು ಈಗ ಕರ್ಕೊಂಡು ಹೋಗ್ತಿದ್ದೀನಿ. ಹಾಕಿದ್ದೀನಿ ಹಂಗೆ ಹಿಡ್ಕ. ಗೈಸ್, ಪಾತ್ರೆನ ತಗೊಂಡು ಬಂದಾಯ್ತು. ಅಂಕಲ್, ನಿನ್ನೆ ನಾನಮ್ಮ ಬಂದಿದ್ವಲ್ಲ, ಇದರಲ್ಲಿ ಒಂದು ಬೇಡ ಅಂತ, ಅದೇ ಸೇಮ್ ಸೈಜಲ್ಲಿ ಮನೇಲಿ ಒಂದು ಇತ್ತು.
ದೊಡ್ಡದ ಸಿಗ್ಬೇಕಾ?
ಹಾ,
ದೊಡ್ಡದ ಸಿಗ್ಬೇಕಾ?
ಇಲ್ಲ ಬೇಡ, ಇದು ರಿಟರ್ನ್. ಇದು ಮತ್ತೆ ಪ್ಲೇಟ್.
ಗೂಗಲ್ ಪೇ ನಂಬರ್ ಇದೆಯಾ?
ಹಾಂ, ನಂಬರ್ ಇದೆ. ನಂಬರ್ಗೆ ಹಾಕ್ತೀರಾ? ಹೇಳ.
ಎಷ್ಟು ಎರಡು?
ಈ ಜ್ಯೂಸ್ ಎಳ್ಳಿಕಾಯಲ್ಲೇ ಮಾಡೋರ ಅಥವಾ ಈ ಸಿರಪ್ ಗಿರಪ್ ಹಾಕೋರ ಗೊತ್ತಿಲ್ಲ. ಗಾಯ್ಸ್, ಪಾತ್ರೆ ಕೊಟ್ವಾ, ಇವಾಗ ಜ್ಯೂಸ್ ಕುಡಿತಿದ್ದೀನಿ, ಎಳ್ಳಿಕಾಯಿ ಜ್ಯೂಸ್. ಗೈಸ್, ಮನೆ ಕಡೆಗೆ ಬನ್ನ ಹಂಗೆ ಬರ್ತಾ ನಮ್ಮಮ್ಮ ಒಂದೆರಡು ಪರ್ಕೆ ತಗಪ್ಪ ಅಂತ ಹೇಳಿದ್ರು. ಈಗ ಪರ್ಕೆ ಕೊಟ್ಬಿಟ್ಟು ಈಗ ಕ್ರಿಕೆಟ್ ಆಡೋಕ್ಕೆ ಹೋಗೋಣ.
ಅಂದ್ರೆ ಹೆಂಗೆ ಅಂದ್ರೆ
ಸೂರ್ಯ ಆಂಟಿ ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ.
ಯಾವಾಗ ಬಂದೆ?
ಇವಾಗ ಜಸ್ಟ್ ಬಂದೆ.
ಇವಾಗ ಬಂದ. ಕ್ರಿಕೆಟ್ ಆಡಕ್ಕೆ ಹೋಯ್ತಿದ್ದೆ, ನೀವು ಬಂದಿದ್ದೀರಾ ಅಂತ ಗೊತ್ತಾಯ್ತಾ, ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ಹಾ ಹಾ
4ನೇ ತಾರೀಕು ಬಾ.
ಹಾಂ, ಬರ್ತೀನಿ.
ಬರ್ಬೇಕು, ಮಿಸ್ ಮಾಡಬಾರ್ದು.
ಇಲ್ಲ ಇಲ್ಲ ಆಂಟಿ, ಬರ್ತೀನಿ.
ಅವನೇ ಇರಲ್ಲ.
ಅಂಕಲ್ ಚೆನ್ನಾಗವರ? ಅಕ್ಕ ಎಲ್ಲ?
ಅಂಕಲ್ ಚೆನ್ನಾಗಿದ್ದಾರೆ ಎಲ್ಲ.
ಅಮ್ಮ ಸರಿ, ನಾನು ಹೋಗಿ ಬರ್ತೀನಿ.
2 ನಿಮಿಷ ತಡಿ, ಒಂದೆರಡು ನಿಮಿಷ ನನಗೆ ಏನೋ ತಂದು ಕೊಟ್ಟೋಗು.
ಹಾಂ, ತಂದೆ ಪರ್ಕೆ.
ಇಟ್ಟಿದ್ಯಾ ಆಚೆ?
ಹಾಂ ಹ್ಞೂ ಇಟ್ಟಿದ್ದೀನಿ.
ಸೈಡಿಗಿಡು.
ಹ್ಞೂ, ಅಲ್ಲೇ ಚಾಲಕೂರ್ ಚಾನಲ್ ಮುಂದೆ ಇಟ್ಟಿದ್ದೀನಿ, ಬುಲೆಟ್ ಪಕ್ಕದಲ್ಲಿ. ಹ್ಞೂ ಹ್ಞೂ ಟೈಮ್ ಆಗುತ್ತೆ. ಗೈಸ್, ಆ್ಯಕ್ಚುಲಿ ಇವಾಗ ಬಾಯ್ಸ್ ಎಲ್ಲರೂ ಬಂದವ್ರೆ. ಲವನ್ನ ಹಂಗೆ ಡ್ರಾಪ್ ಮಾಡಿದೆ.
ಗೈಸ್ ಆಯ್ತಾ, ಆ್ಯಕ್ಚುಲಿ ಇವಾಗ ಬಾಯ್ಸ್ ಎಲ್ಲರೂ ಬಂದವ್ರೆ. ಹಂಗೆ ಬರ್ತಾ ನಮ್ಮ ಲವ್ವನ್ನ ಡ್ರಾಪ್ ಮಾಡಿದೆ. ಅವನೇನೋ ಬರಲ್ಲ, ನಾನು ದೇವಸ್ಥಾನಕ್ಕೆ ಏನೋ ಹೋಗ್ಬೇಕು ಅಂತ. ಹ್ಞೂ ಸರಿ ಆಯಿತು ಅಂತ ಅವ್ನು ಹಂಗೆ ಡ್ರಾಪ್ ಮಾಡಿಬಿಟ್ಟು ಈಗ ಬನ್ನಿ, ಈಗ ಕ್ರಿಕೆಟ್ ಆಡೋಕ್ಕೆ ಹೋಗೋಣ. ಆ್ಯಕ್ಚುಲಿ ಇವಾಗ ಬಂದಿದ್ದು ನಮ್ಮ ಅಣ್ಣನ ಫ್ರೆಂಡು, ನಮ್ಮ ಅಣ್ಣನ ಕ್ಲಾಸ್ಮೇಟು ಸೂರ್ಯ. ಒಂದೊಂದು ಬ್ಲಾಗಲ್ಲೆಲ್ಲ ನೋಡಿರ್ತೀರ, ಅವ್ರ ಮನೆ ಏನೋ ಗೃಹ ಪ್ರವೇಶ ಅಂತೆ. ಗೈಸ್ ಇಲ್ಲಿ ಕ್ರಿಕೆಟ್ ಆಡ್ತಿರೋದು ಮೇಯ್ನು. ಆ್ಯಕ್ಚುಲಿ ಆಡ್ತಿದ್ದಿದ್ದು ಮುಂಚೆ ಅಲ್ಲಿ, ಬಟ್ ಇವತ್ತು ಅಲ್ಲಿ ಗ್ರೌಂಡಲ್ಲಿ ಅಲ್ಲಿ ಗೇಟ್ ಹಾಕೊಂಡು ಏನೋ ಹೋಯ್ತಾರಂತದು ಮೈನ್ ಗೇಟು, ಅದಕ್ಕೆ ಈಗ ಇಲ್ಲೇ ಆಡ್ತಿದ್ದೀವಿ. ಗೈಸ್ ಇವತ್ತು ಫುಲ್ಲು ಕ್ರಿಕೆಟ್ ವ್ಲಾಗ್ ಮಾಡೋಣ. ಇಲ್ಲ ಈಗ ಒನ್ ಟೀಮಲ್ಲಿ ಎಷ್ಟು ಜನ? ನಾಲ್ಕು ಜನನಾ? ಟೋಟಲ್ ಹಂಗಾರೆ 8 ಜನ ಇದ್ದೀವಿ. ಒಂದೊಂದು ಟೀಮಲ್ಲಿ ನಾಲ್ಕು ನಾಲ್ಕು ಜನ. ಏ ಅದು ಗಾಳಿಗೆ ಬಿದ್ದೋಗುತ್ತೆ ಅಂತ ತರಲಿಲ್ಲ. ಆಯ್ತಾ, ಬನ್ನಿ ಹಂಗಾರೆ. ಹಾಂ, ಮನೇಲಿ ಐತೆ ಡ್ರೋನು.
ಏನ್ ಮಾಡಿದೆ? ಆಮೇಲೆ ಸಂಜೆ ಆರ್ಸೋಣ, ಇಲ್ಲಿಗೆ ತಂದು ಆರ್ಸೋಣ.
ಸಂಜೆ ಕತ್ಲೆ ಆದ್ರೆ ಏನ್ಲ?
ಏನಾಗಲ್ಲ, ಆರ್ಸೋಣ.
ಹಾಂ ಲ ಎಷ್ಟೆಷ್ಟು ಓವರ್ಲಾ?
ಬ್ಯಾಟಿಂಗ್ ಮಾಡ್ಲಾ?
ಹಾಂ, ಎಷ್ಟೆಷ್ಟು ಓವರ್ಲಾ?
5 5 5.
ಐದಾ? ಲ ಪ್ರಥಮ್ ಫಸ್ಟ್ ಇವನಿಗೆ ಸಾಧಕಿ ಕೊಡು, ಬೇಗ ಔಟ್ ಆಗ್ಬಿಟ್ಟು ಕೊಡ್ತಾನೆ.
Grace grace.
Guys bowling ನಮ್ ಚಿರಂತು. ಓಹೋ ಗೈಸ್ ಕ್ರಿಕೆಟ್ ಆಡಿ ಸುಮಾರು ದಿನ ಆಗೈತೆ, ಅದು ಬೇರೆ ಈಗ ಟಚ್ ಎಲ್ಲ ಹೋಗಿರುತ್ತೆ. ಆ್ಯಕ್ಚುಲಿ ನಾನು ಮುಂಚೆ ಎಲ್ಲ ಬಾಲ್ ಆಲ್ಮೋಸ್ಟ್ 6 ಹೊಡಿತಿದ್ದೆ. ಭವನ್ ಶಾ
ಆಡ್ಲಾ ಈ ಕಡೆ ನಾನು? ಹಾಂ, ಆಡು.
ಏ ಹಾಕ್ಲ ಬೇಗ ವೈಡಾ.
ಅಯ್ಯೋ, ಬ್ಯಾಟ್ರಿ ಆಡೋದು ಗುರು ಇದು.
ಆ ವಿಕ್ಕಿ ಬಾಲ್ ಎಲ್ಲ ರೆಡ್ ವಿಕ್ಕಿ ಯಾರು ತಂದಿದ್ದು?
ಆ ವಿಕ್ಕಿ ಬಾಲ್ಗೆ ರೆಡ್ ವಿಕ್ಕಿ ಇವರೇ ತಗೊಂಡವ್ರೆ ಯಾವಾಗಲೂ. ಹಾಂ ಹಾಂ, ಸರಿ ಇದೆ ಸರಿ ಇದೆ.
ಸೊ ಗೈಸ್ ರೆಡ್ ವಿಕ್ಕಿಲ್ಲ ಆಡ್ತವ್ರೆ.
ಬ್ಯಾಟ್ರಿ ಆಡ್ತಾ
ಸ್ಕೋರ್ ಎಷ್ಟು? 2? ಗೈಸ್ 4 ಬಾಲು. ಗೈಸ್ 4 ಬಾಲು, ಬರೀ 2 ರನ್ನು. ಎಸಿ ಎಸಿ ಗೈಸ್ ಇಲ್ಲೊಂದು ಕರು ಹೆಂಗೆ ಹುಲ್ ತಿಂತೈತೆ ನೋಡಿ ಇಲ್ಲಿ. ತಳ್ಳ ಬಾ ನಡಿ. ಗೈಸ್ ಬಾಲು ಹೊಡೆದಾಗ್ತಾ ನಮ್ಮ ಚಿರಂತ್, ಅದಕ್ಕೆ ಈಗ ಗೇಮೇ ಫುಲ್ ಮುಗೀತು.
ಫೇಸ್ ತೋರ್ಸು, ಬಾಲ್ ತೋರ್ಸ, ಸೇಮ್ ಶೇಪ್. ಓ ಹೆಂಗ್?
ಗೈಸ್ ಈಗ ಬಾಲು ಈಗ ಹೊಡೆದೋಯ್ತಾ, ಈಗ ಹೊಸ ಬಾಲ್ ತಂದ್ರೂ ಈಗ ಆಟಾಡೋಕ್ಕೇನೋ ಮನ್ಸು ಬರಲ್ಲ, ಅದಕ್ಕೀಗ ಮನೆಗಂತೂ ಹೋಗ್ತಿಲ್ಲ. ಇನ್ನೂ ಟೈಮು 5:30 ಆಗೈತೆ. ಇನ್ನೇನು ಸ್ಕ್ವೇರ್ ಕೆರೆಗೆ ಈಗ ಹೋಗ್ತಿರೋದೀಗ.
ಅಯ್ಯೋ, ಆರುತ್ತೆ, ಪಕ್ಕ ಆರುತ್ತೆ ಮುಂದೆ.
ಎಲ್ಲ.
ಆ ಬ್ರೇಕ್ ಇದಾಗ ಜಾಮ್ ಆಗೈತೆ ಮುಂದೆ.
ಸುಮ್ಮನಿಲ್ಲ, ಸಡನ್ನಾಗಿ ಹೋಗಿ ಈಗದ್ ಕೆರೆಗೆ.
ಏನಾಯ್ತು? ಅವ್ನ್ ಬ್ರೇಕ್ ಹಿಡ್ದವ್ನ ಆ ಕಡೆ. ಮುಂದೆ ತಳ್ಳು, ಮುಂದೆ ತಳ್ಳು.
ಲೋತ್ಲಾಗ್
ಆ ಕಡೆ ಯಾರೋ ಹಿಡ್ದವನ, ಆ ಕಡೆ ಯಾರೋ, ಇವನು ಇಲ್ಲಿ ಹಿಡ್ದವನಲ್ಲ.
ಆ ಕಡೆ ಇರಂಗಿಲ್ಲ, ಅದು ಬ್ರೇಕ್ ಅಲ್ವಲ್ಲ, ದೂರ ಇರಂಗಿಲ್ಲ.
ಆರು ಇದೆ, ಸಿಗ್ನಲ್ ಇರುತ್ತಲ್ಲ. ಈ ತರದ್ ಯಾವ್ದೋ ಮುರ್ದೋಗಿತ್ತಲ್ಲ.
ಲೋತ್ಲಾಗ್ ಆರ್ಸು R15 ತಕ್ಕೊಡ್ತಾರೆ ಮನೇಲಿ, ಭವನ್ ಮನೇಲಿ.
ಆರ್ಸಿದ್ರೆ ನಡ್ಕೊಂಡು ಹೋಗು.
My bones telling me it's right. It's so different. But when you take me to the light, it's like a cigarette.
ಹಂಗೆ ಫ್ರೆಂಡ್ಸ್ ಜೊತೆ ಸ್ಕ್ವೇರ್ ಕೆರೆ ಹತ್ರಕ್ಕೆಲ್ಲ ಹೋಗಿ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ನಾನು ಅಲ್ಲಿಂದ ಹೊರಟೆ.
I'm burning at your lips. It's so innocent.
ಡೈರೆಕ್ಟು ಜಿಮ್ ಕಡೆಗೆ ಬಂದೆ ಗೈಸ್. ಫಸ್ಟು ಮನೆಗೆ ಹೋಗಿ ಜಿಮ್ ಬ್ಯಾಗ್ ತಗೊಂಡು ಡೈರೆಕ್ಟ್ ಜಿಮ್ಮಿಗೆ ಬಂದೆ.
Oh, what you deserve. And oh, we got so much to learn. And just like when we said I
ಏನು ಮಾಡ್ತಿದ್ದೀರಾ?
ಏನ ಮಗನೇ,
ಏನು ಮಾಡ್ತಿದ್ದೀರಾ?
ಇದೊಂಚೂರು ಪ್ಲೇಟ್ ಚೇಂಜ್ ಮಾಡ್ತಾ ಇದ್ದೆ.
ಲೂನದ ಪ್ಲೇಟಾ?
ಹ್ಞೂ ಹಾಂ,
ಯಾವ ಪ್ಲೇಟು?
ಇದು ಹಳೇದು, ಇದು ಕಟ್ಟಾಗ್ಬಿಟ್ಟಿತ್ತು ಮಗನೇ.
ಹ್ಞೂ ಹ್ಞೂ
ಇದು ಕೂರುತ್ತೆ, ಇದೊಂದು ಕೇಬಲ್ಲು, ಬ್ರೇಕ್ ಕೇಬಲ್ಲು, ಅದು ಕಟ್ಟಾಗ್ಬಿಟ್ಟೈತೆ.
ಹಾಂ ಹಾಂ ಹ್ಞೂ ಹ್ಞೂ
ಇದೊಂದು ಪ್ಲೇಟ್ ಸಿಕ್ಕಿತ್ತು, ಇದು ಹಾಕೋಣ ಅಂತ.
ವಾ,
ಎಲ್ಲೋಗಿದೆ ಮಗನೇ ಜಿಮ್ಮು?
ಜಿಮ್ಮು?
ಇದು ಮಗನೇ ಸಬ್ಸ್ಕ್ರೈಬರ್ ಸಿಕ್ಕಿದ್ರ ಮಗನೇ, ಮಂಜುಳಾ ಅಂತ ಬಳ್ಳಾರಿಯವರು.
ಹ್ಞೂ ಹಾಂ, ಹೌದಾ? ಓ, ಬಳ್ಳಾರಿ ಅವರಾ? ಎಲ್ಲಿ?
ಓದಕ್ಕೆ ಬಂದಿದ್ರಂತೆ.
ಹಾಂ
ಪಾಪ ಅವತ್ತು ಸಿಕ್ಕಿದ್ರು.
ಹಾಂ ಹಾಂ, ಮತ್ತೆ ಸೇಮ್ ಅವರೇ ಇವತ್ತು ಸಿಕ್ಕವರಾ?
ಅಂಕಲ್ ಹೇಳಿ ಅಂಕಲ್ ಅಂದರು. ನಾನು ಮರ್ತೇ ಬಿಟ್ಟೆ.
ಹಾಂ ಹಾಂ,
ಇಲ್ಲಿ ಓದ್ತಾ ಓದ್ತಾ ಇದ್ದಾರಂತೆ.
ಏನು ಓದ್ತಾರಂತೆ?
ಏನು ಇಂಜಿನಿಯರ್ ಡಿಪ್ಲೊಮಾ ಏನೋ ಹೇಳಿದ್ರು, ಮತ್ತೆ ಅವತ್ತು ಹೇಳಿದ್ರು.
ಹ್ಞೂ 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 ಮಂಜುಳಾ ಅಂತನಾ?
ಮಂಜುಳಾ ಅಂತ,
ಅಂದರೆ ಎಲ್ಲಿ ಸಿಗ್ತಾರೆ, ಯಾವ ಏರಿಯಾದಲ್ಲಿ?
ಸಹ್ಯಾದ್ರಿ ರೋಡು.
ಸಹ್ಯಾದ್ರಿ. ಮಂಜುಳಾ ಅವರೇ ನೋಡ್ತಿದ್ರೆ thank you so much. ನಮ್ಮಪ್ಪನ ಬಂದು ಮಾತಾಡ್ಸಿದ್ರಲ್ಲ, ಖುಷಿ ಆಯ್ತು ಆ್ಯಕ್ಚುಲಿ ಕೇಳಿ. ನನಗೆ ಬಂದು ಮಾತಾಡ್ಸೋದ್ಕಿಂತ ಹಿಂಗೆ ನಮ್ಮ ಅಪ್ಪ ಅಮ್ಮನ ಬಂದು ಹಿಂಗೆ ಮಾತಾಡ್ಸ್ಬೇಕು, ಅವಾಗ ನಂಗೆ ಇನ್ನೂ ಒಂಥರ ಖುಷಿ. ಪಪ್ಪಂಗೊಬ್ರು ಸಬ್ಸ್ಕ್ರೈಬರ್ ಸಿಕ್ಕಿದ್ರಂತೆ, ಮಂಜುಳಾ ಅಂತ.
ಹೌದಾ?
ಗೈಸ್, ಆ್ಯಕ್ಚುಲಿ ಇವತ್ತಿನ ವ್ಲಾಗು ಜಾಸ್ತಿ ಲೆಂತ್ ಏನೋ ಆಗಿಲ್ಲ ಗೈಸ್. ಏನಕ್ಕಂದರೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಆ ಕೆಲಸದ ಮೇಲೆ ಸ್ವಲ್ಪ ಬ್ಯುಸಿ ಇದ್ದೆ ಗೈಸ್ ಅಷ್ಟೇ. ಸೊ ಅತ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇನ್ನೇನು ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗೋಣ. ವ್ಲಾಗು ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬ್ರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ 8 ಗಂಟೆ ಹಂಗೆ ಸಿಗ್ತೀನಿ guys. Take care, tata, bye bye.
Even when it rains, we above it. Oh, yeah. Oh, I like it with you, yeah. I like it with you, yeah. I like it with, I like it with you, yeah. I like it with, I like it with you.